ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಕೃತಿ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 9ನೆಯ ನುಡಿಯ ಮುಂದುವರಿದ ಭಾಗವನ್ನು ನೋಡಿಕೊಂಡು ಬರೋಣ. ಹಂಸ ಮೊದಲು 18 ರೂಪಗಳ ಸಂಸ್ಥಾನವ ತಿಳಿದನು ದಿನದಿ, ಸಂಸೇವಿಸುವ ಮಹಾಪುರುಷರ ಪದ ಪಾಂಸುವ ಧರಿಸಿ ಅಸಂಶಯನಪ್ಪುದೇ ಫಲವಿದು ಬಾಳ್ದುದಕ್ಕೆ. ಭಗವಂತನ 18 ಮತ್ತು ಹಂಸರೂಪಿ ಪರಮಾತ್ಮನ ಒಂದು ರೂಪ, ಒಟ್ಟು 19 ರೂಪಗಳನ್ನು ಅವುಗಳ ಅಧಿಷ್ಠಾನ ಯಾವ ಯಾವ ಸ್ಥಾನದಲ್ಲಿ ಯಾವ ಯಾವ ರೂಪದ ಭಗವಂತ ಇದ್ದಾರೆ ಎನ್ನುವಂತಹ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಇಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೂ ನಾವು 13 ರೂಪಗಳನ್ನು ನೋಡಿಕೊಂಡು ಬಂದೆವು. ಅದರ ಜೊತೆಗೆ ಅವುಗಳ ಸ್ಥಾನಗಳನ್ನು, ಶ್ರೀಹರಿಯ ರೂಪ ಮತ್ತು ಸ್ಥಾನವನ್ನು ನೋಡಿಕೊಂಡು ಬಂದಿದ್ದೇವೆ. ಅಂದರೆ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಭಗವಂತನ ರೂಪವಿದೆ ಎನ್ನುವಂತಹ ಚಿಂತನೆ ನಮಗಾಗಬೇಕು. ಅದರೊಟ್ಟಿಗೆ ಈ ಥರದ ಚಿಂತನೆಯನ್ನು ಮಾಡ್ತಕ್ಕಂತಹ ಮಹಾಪುರುಷರ, ಜ್ಞಾನಿಗಳ ಪಾದಧೂಳಿಯನ್ನು ಧರಿಸಬೇಕು, ಅಂದರೆ ಅವರಿಗೆ ಬಾಗಬೇಕು ಅನ್ನುವಂತಹ ಚಿಂತನೆಯನ್ನು ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈಗ 14ನೇ ಶ್ರೀಹರಿಯ 14ನೆಯ ರೂಪವಾಗಿರ್ತಕ್ಕಂತಹ ಗೋಜ, ಅಂದರೆ ಗೋವುಗತನಾಗಿರ್ತಕ್ಕಂತಹ ಪರಮಾತ್ಮಗೆ ಗೋಜ ಎಂದು ಹೆಸರು. ಗೋವು ಅಂದರೆ ನಾವು ಆಕಳು ಅಂತ ಮಾತ್ರ ತಿಳಿದಿದ್ದೇವೆ. ಗೋ ಎಂದರೆ ಅನೇಕ ಅರ್ಥಗಳಿವೆ. ಗೋ ಎಂದರೆ ಭೂಮಿ, ಗೋ ಎಂದರೆ ಸ್ವರ್ಗದ ಜಲ. ಅಂದರೆ ಗೋವುಗಳ ಈ ಸ್ಥೂಲ ದೇಹಗತನಾಗಿರ್ತಕ್ಕಂತಹ ಪರಮಾತ್ಮನಿಗೆ ಗೋಜ ಎಂದು ಹೆಸರು. ಅಂದರೆ ಭೂಮಿಯಲ್ಲಿ ಇರ್ತಕ್ಕಂತಹದ್ದಾಗಿರಬಹುದು ಅಥವಾ ಗೋವುಗಳಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ ಆಗಿರಬಹುದು ಮತ್ತು ಸ್ವರ್ಗದ ಜಲ ಜ ಅಂದರೆ ಅದರಲ್ಲಿ ಹುಟ್ಟಿದವು. ಗೋ ಅಂದರೆ ಇಷ್ಟೆಲ್ಲ ಅರ್ಥಗಳಿವೆ. ಇವುಗಳಲ್ಲಿ ಜ ಅಂದರೆ ಇವುಗಳಿಂದ ಇವುಗಳಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ನಿಯಾಮಕರು. ಅವುಗಳ ಈ ಎಲ್ಲ ವಸ್ತುಗಳಲ್ಲಿ ಅಥವಾ ಈ ಎಲ್ಲ ವಿವಿಧ ಅರ್ಥಗಳಲ್ಲಿ ಹೇಳದಲ್ಲ, ಭೂಮಿ, ಆಕಳು, ಸ್ವರ್ಗದ ಜಲ, ಇವು ಎಲ್ಲದರಲ್ಲಿಯೂ ಇವೆಲ್ಲವುಗಳಲ್ಲಿ ಹುಟ್ಟಿದ್ದು ಅಂದರೆ ಅವರಿಗೆಲ್ಲ ಆ ಹುಟ್ಟಿದವರೆಲ್ಲರಿಗೂ ನಿಯಾಮಕರಾಗಿರ್ತಕ್ಕಂಥವರು ಭಗವಂತ ಶ್ರೀಹರಿ ಅನ್ನುವಂತಹ ಚಿಂತನೆ ನಮಗೆ ಬೇಕು. ಇದು ಗೋಜ ಭಗವಂತನ ರೂಪ. 15ನೆಯ ರೂಪ ಋತಜ, ಅಂದರೆ ಶುದ್ಧ ಸತ್ವಾತ್ಮಕನಾಗಿರ್ತಕ್ಕಂತಹ ದೇಹವನ್ನು ಉಳ್ಳಂಥವರು ಜ್ಞಾನಿಗಳು, ಅವರ ದೇಹಾಂತರ್ಗತರಾಗಿರ್ತಕ್ಕಂಥವರಿಗೆ ಋತಜ ಅಂತ ಹೆಸರು. ಅಂದರೆ ಲಿಂಗಭಂಗರಾಗದ ಮುಕ್ತರು ಮತ್ತು ಅವರ ನಿಯಾಮಕರಾಗಿರ್ತಕ್ಕಂತಹ ಶ್ರೀಹರಿಯ ರೂಪವೇ ಋತಜ ರೂಪ. ನಂತರ 16ನೆಯ ರೂಪ ಅದ್ರಿಜ. ಅಂದರೆ ಅದ್ರಿ ಅಂದರೆ ಅದ್ರಿಷು ಪರ್ವತೇಶು ತಿಷ್ಠತಿ ಸ ಅದ್ರಿಜ ಅಂತ. ಅದ್ರಿ ಅಂದರೆ ಪರ್ವತ. ಈ ಪರ್ವತದ ಅಧಿಷ್ಠಾನಗತ ರೂಪ ಅದ್ರಿಜ. ಅಂದರೆ ಪರ್ವತದಲ್ಲಿ ಇರ್ತಕ್ಕಂತಹ ಭಗವಂತನ ರೂಪ ಮತ್ತು ಪರ್ವತಗಳಲ್ಲಿ ಜನಿಸಿರ್ತಕ್ಕಂತಹದ್ದು, ಅಂದರೆ ಅಲ್ಲಿ ವೃಕ್ಷಗಳಾಗಿರಬಹುದು, ಅಲ್ಲಿಯೇ ಜನಿಸಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳಾಗಿರಬಹುದು, ಇವೆಲ್ಲವುಗಳು ಕೂಡ ಇವು ಎಲ್ಲವುಗಳಲ್ಲಿಯೂ ಕೂಡ ಭಗವಂತನ ರೂಪ ಇರ್ತದೆ. ಆ ರೂಪಕ್ಕೆ ಅದ್ರಿಜ. ಅಂದರೆ ಪರ್ವತಗಳು ಮತ್ತು ಅಲ್ಲಿ ಜನಿಸಿರ್ತಕ್ಕಂತಹ ವಸ್ತುಗಳು, ಕಲ್ಲು, ಮಣ್ಣು, ಅಲ್ಲಿ ಜನಿಸಿರ್ತಕ್ಕಂತಹ, ಅಲ್ಲಿ ಇರ್ತಕ್ಕಂತಹ ವೃಕ್ಷಗಳು, ಬಳ್ಳಿಗಳು ಎಲ್ಲದರಲ್ಲಿಯೂ ಕೂಡ ಭಗವಂತನ ರೂಪ ಇದೆ. ಆ ರೂಪಕ್ಕೆ ಅದ್ರಿಜ ಎಂದು ಹೆಸರು. 17ನೆಯ ರೂಪ ಋತಂ. ಅಂದರೆ ಮುಖ್ಯವಾಗಿ ಭಗವಂತ ಶ್ರೀಹರಿ ವೇದ ಪ್ರತಿಪಾದ್ಯನು, ವೇದ್ಯನು. ಈ ವೇದಗಳ ಅಂತರ್ಗತರಾಗಿ ಸತ್ಯವಾದ ಸರ್ವೋತ್ತಮನೂ ಅಂತ ಕರೆಸಿಕೊಂಡಿರ್ತಕ್ಕಂತಹ ಶ್ರೀಹರಿ ರೂಪಕ್ಕೆ ಋತಂ ಎಂದು ಹೆಸರು. ಅಂದರೆ ಭಗವಂತ ಅನಂತಾನಂತ ಗುಣಪರಿಪೂರ್ಣರು ಅಂತ ಹೇಳ್ತೇವೆ. ಅದರಲ್ಲಿಯ ಒಂದು ರೂಪ ವೇದಗಳಿಂದ ಪ್ರತಿಪಾದ್ಯರಾಗಿರ್ತಕ್ಕಂತಹ ಶ್ರೀಹರಿಯ ರೂಪ ಋತಂ. ಅಂದರೆ ನಿತ್ಯ ಸತ್ತನು, ನಿತ್ಯ ಸತ್ಯನೂ ಆಗಿರ್ತಕ್ಕಂತಹ ಶ್ರೀಹರಿಯ ರೂಪ, ವೇದ ಪ್ರತಿಪಾದ್ಯರಾಗಿರ್ತಕ್ಕಂತಹ ಶ್ರೀಹರಿಯ ರೂಪ, ಸನಾತನರಾಗಿರ್ತಕ್ಕಂತಹ ಶ್ರೀಹರಿಯ ರೂಪ, ಯಾವತ್ತಿಗೂ ಎಂದಿಗೂ ಮುಗಿಯದೇ ಇರ್ತಕ್ಕಂತಹ ಅತ್ಯಂತ ಸುಂದರವಾದ ರೂಪವನ್ನು ಋತಂ ಎಂದು ಕರೀತಾ ಇದ್ದೆ. ನಂತರ ಕೊನೆಯದಾಗಿ 18ನೆಯ ರೂಪ ಬೃಹತ್.
ಅಂದರೆ ಇಲ್ಲಿ ಹೆಸರೇ ಹೇಳತ್ತೆ ಬೃಹತ್ತಾದ, ದೊಡ್ಡದಾದ. ಯಾವುದು ಈ ಜಗತ್ತಿನಲ್ಲಿ ದೊಡ್ಡದಾದ ಅಂತ ನಾವೇನು ಹೇಳ್ತಾ ಇದ್ದೇವೋ ಅದೆಲ್ಲಕ್ಕೂ ದೊಡ್ಡದಾಗಿರ್ತಕ್ಕಂಥವರು ಶ್ರೀಹರಿ. ಸಂಪೂರ್ಣ ಗುಣಪೂರ್ಣರು, ಸದ್ಗುಣಗಳ ಗಣಿ. ಅದರೊಟ್ಟಿಗೆ ಈ ಬ್ರಹ್ಮಾಂಡ ಗತನಾಗಿರ್ತಕ್ಕಂಥವರು. ಅಂದರೆ ಇಡೀ ಪ್ರಪಂಚ ದೊಡ್ಡದು ಅಂತ ನಾವು ಈಗ ಒಂದು ದೊಡ್ಡದಕ್ಕೆ ಉದಾಹರಣೆ ಏನು ಕೊಡ್ತೇವೆ, ಸಾಗರ ಅಂತ ಹೇಳೋಣ ಅಂದ್ಕೊಳ್ಳೋಣ, ಅಥವಾ ಇಡೀ ಬ್ರಹ್ಮಾಂಡ ಅಂತ ಹೇಳಿದ್ರು ತುಂಬ ದೊಡ್ಡದು ಅಂತ ಹೇಳುವುದು. ಯಾಕೆ ನಾವು ಈ ಎರಡು ಉದಾಹರಣೆಗಳನ್ನು ಕೊಡ್ತಾ ಇದ್ದೇವೆ ಅಂದರೆ ಅದನ್ನು ನಾವು ನೋಡಿದ್ದೇವೆ, ಅಳತೆ ಮಾಡಿದ್ದೇವೆ, ಗೊತ್ತಾಗ್ತಿದೆ, ಹಾಗಾಗಿ ಅದು ತುಂಬ ದೊಡ್ಡದು ಅನ್ನುವಂತಹ ಒಂದು ರೀತಿಗೆ ಬರ್ತೇವೆ, ಒಂದು ನಿಯಮನ ಹಾಕೋತೇವೆ, ಇದು ದೊಡ್ಡದು ಅಂತ. ಆದರೆ ಶ್ರೀಹರಿಯ ರೂಪ ಏನಿದೆಯಲ್ಲ, ಈ ಎಲ್ಲ ದೊಡ್ಡವುಗಳಿಗಿಂತಲೂ ದೊಡ್ಡದು, ಅಂದರೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಶ್ರೀಹರಿಯ ರೂಪ ಅದು ಬೃಹತ್ ರೂಪ ಅಂತ. ಬ್ರಹ್ಮಾಂಡಗತನಾಗಿರ್ತಕ್ಕಂಥ ಇಡೀ ಪ್ರಪಂಚವೆಲ್ಲ ವ್ಯಾಪಿಸಿರುವಂತಹ ಶ್ರೀಹರಿಯ ರೂಪವನ್ನು ಬೃಹತ್ ಎಂದು ಕರೀತಾ ಇದ್ದೇವೆ. ಹೀಗೆ ಹಂಸರೂಪ ಪರಮಾತ್ಮನನ್ನು ಮೊದಲು ಮಾಡಿಕೊಂಡು ಈ 18 ರೂಪಗಳನ್ನು, ಅಂದರೆ ಈ ಯಾವುದು ಮೊದಲನೆಯ ರೂಪವನ್ನು ಏನು ಹೇಳಿದ್ವಲ್ಲ, ಈ ಹಂಸರೂಪಿ ಪರಮಾತ್ಮ, ಅದರೊಟ್ಟಿಗೆ ಈ ಶುಚಿಷತ್ ಎನ್ನುವಂತಹ ಭಗವಂತನ ರೂಪ, ಒಟ್ಟಿಗೆ ಎಲ್ಲವನ್ನ ಸೇರಿಸಿಕೊಂಡು 18 ಮತ್ತು 1 ಹಂಸರೂಪಿ ಪರಮಾತ್ಮ, ಈ ರೀತಿಯಾಗಿ ಒಟ್ಟು 19 ಭಗವಂತನ ರೂಪಗಳನ್ನು ನಾವು ಚಿಂತನೆ ಮಾಡಬೇಕು. ಈ ಅದಕ್ಕೆ ಇರುವಂತಹ 18 ಹಂಸರೂಪಿ ಪರಮಾತ್ಮ ಪ್ಲಸ್ ಹಂಸರೂಪಿ ಪರಮಾತ್ಮ, ನೋಡಿ ಒಟ್ಟಿಗೆ 19 ಅಂತ ಈ ಮೊದಲೇ ಹೇಳಿಬಿಟ್ಟಿದ್ದೇವೆ, ಮೊದಲನೆಯ ಆಡಿಯೋದಲ್ಲಿಯೇ ಹೇಳಿದ್ದೇವೆ. ಇದು ಅದರ ಸ್ಥಾನ, ಈ ಎಲ್ಲ ಭಗವಂತನ ರೂಪಗಳು, ಅದರೊಟ್ಟಿಗೆ ಅದಕ್ಕೆ ಸ್ಥಾನಾಂತರ್ಗತರಾಗಿ ಹಂಸರೂಪಿ ಪರಮಾತ್ಮ ಇರ್ತಕ್ಕಂತಹದ್ದು. ಆ ಎಲ್ಲ ಹಂಸರೂಪಿ ಪರಮಾತ್ಮರನ್ನು ಹೇಗೆ ಭಜಿಸಲ್ಪಡಬೇಕು ಅಥವಾ ಹೇಗೆ ಭಜಿಸಬೇಕು, ಹೇಗೆ ಆರಾಧಿಸಬೇಕು ಎನ್ನುವುದನ್ನು ನಾವು ನೋಡಿದ್ವು. ಅವುಗಳ ಎಲ್ಲ ಸ್ಥಾನ, ಶ್ರೀಹರಿಯ ಎಲ್ಲ ಅಧಿಷ್ಠಾನಗತ ರೂಪಗಳನ್ನು ಆರಾಧಿಸಬೇಕು, ನಿರಂತರವಾಗಿ ಬಿಡದೆ ಸಂಶಯವಿಲ್ಲದೆ ಆರಾಧಿಸಬೇಕು. ಹೇಗೆ ಭಜಿಸಬೇಕು ಅಂದರೆ ಇರುವಂಥ ನಾವು ಇದ್ದಲ್ಲಿಯೇ ಇವೆಲ್ಲವುಗಳಲ್ಲಿಯೂ ಕೂಡ ಭಗವಂತನ ರೂಪವಿದೆ ಎನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕು. ಅದು ಉತ್ತಮವಾದ ಪೂಜೆ ಅಂತ ಅನ್ಸ್ಕೊಳ್ಳತ್ತೆ.
ಈ ಹಂಸಾದಿ ರೂಪಗಳನ್ನು ಹೃದಯಾಕಾಶದಲ್ಲಿಯೂ ಕೂಡ ಆ ಪ್ರತಿಮಾ ರೂಪದಲ್ಲಿ ಈ ಎಲ್ಲ ಭಗವಂತನ ರೂಪಗಳನ್ನು ನಾವು ಚಿಂತನೆ ಮಾಡಿ, ಎಲ್ಲ ರೂಪಗಳೂ ಚಿದಾನಂದಮಯವಾಗಿರ್ತಕ್ಕಂತಹ ಶ್ರೀಹರಿಯ ರೂಪವೇ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತವಾಗಿ ಇರ್ತವೆ ಅಂತ ಭಾವಿಸಿ ಪೂಜಿಸಿ ಆಯಾ ರೂಪಗಳನ್ನು ಪೂರ್ವೋಕ್ತವಾಗಿ ಈ 18 ಸ್ಥಾನಗಳನ್ನು ಏನು ಹೇಳಿದ್ವಲ್ಲ, ಚಿಂತನೆ ಮಾಡಿದ್ವಲ್ಲ, ಆ ಎಲ್ಲ ಸ್ಥಾನಗಳಲ್ಲಿ ಐಕ್ಯ ಚಿಂತನೆ ಮಾಡಬೇಕು. ಅಂದರೆ ಈ ಗೋವಿನಲ್ಲೇ ಇರ್ತಕ್ಕಂಥ ಶ್ರೀಹರಿಯ ರೂಪವೇ ಬೇರೆ, ಈ ದ್ರೋಣ ಸತ್ ಅಂತ ಏನು ಹೇಳಿದ್ವಿ, ಈ ಸೋಮರಸ ಪಾತ್ರೆಯಲ್ಲಿ ಇರ್ತಕ್ಕಂಥ ಶ್ರೀಹರಿಯ ರೂಪವೇ ಬೇರೆ ಎಂದು ಚಿಂತಿಸದೆ ಇವು ಎಲ್ಲವುಗಳಲ್ಲಿಯೂ ಕೂಡ ಖಂಡ ರೂಪದಲ್ಲಿ ಇದ್ದು ಅಖಂಡವಾಗಿ ಶ್ರೀಹರಿ ರೂಪ ಇದೆ. ಪ್ರತಿಯೊಂದು ವಸ್ತುವಿನಲ್ಲಿಯೂ ಶ್ರೀಹರಿ ಇದ್ದಾರೆ. ಅದರೊಟ್ಟಿಗೆ ಪ್ರತಿಯೊಂದು ವಸ್ತುವಿನಲ್ಲಿ ಇದ್ದು, ಚರಾಚರ ವಸ್ತುಗಳಲ್ಲಿ ಇದ್ದು, ಅಂದರೆ ಈ ಜೀವಿಗಳಲ್ಲಿಯೂ ಚೇತನ ವಸ್ತುಗಳಲ್ಲಿಯೂ ಹಾಗೆ ಜಡ ವಸ್ತುಗಳಲ್ಲಿಯೂ, ಚೇತನ ಮತ್ತು ಜಡ ವಸ್ತುಗಳಲ್ಲಿಯೂ ಇದ್ದಿರುವಂತಹ ರೂಪ ಬೇರೆ ಎಂದು ಚಿಂತಿಸದೆ, ಭೇದ ಎಣಿಸದೆ ಎಲ್ಲದರಲ್ಲಿಯೂ ಒಂದೇ ರೂಪದ ಶ್ರೀಹರಿ ಇದ್ದಾರೆ ಎನ್ನುವಂತಹ ಚಿಂತನೆಯನ್ನು ಕೂಡ ನಾವು ಮಾಡಬೇಕು. ಅಂತಹ ಚಿಂತನೆ ಮಾಡುವಂತಹ ಜ್ಞಾನಿಗಳ ಮಹಾಪುರುಷರ ಪದಪಾಂಸುವ ಧರಿಸಿ ಆ ಪಾದದ ಧೂಳಿಯನ್ನು ಧರಿಸಬೇಕು. ಅಂದರೆ ಈ ಪಾದದ ಧೂಳಿಯನ್ನು ಧರಿಸೋದು ಅಂದರೆ ಏನು? ಅವರಲ್ಲಿ ಸೇವೆಯನ್ನು ಮಾಡಬೇಕು ಅಥವಾ ಅವರಿಗೆ ಸೇವೆಯನ್ನು ಮಾಡಬೇಕು ಅಂತಕ್ಕಂತಹದ್ದು. ಅದರೊಟ್ಟಿಗೆ ಈ ಮಹಾಪುರುಷರು ಅಂದರೆ ಈ ಸುಖದಲ್ಲಿ ಅತೀ ಸುಖಿಯಾಗಿ ಇದ್ದು ಬಿಟ್ಟಿರ್ತೇವೆ. ಇನ್ನು ದುಃಖ ಬಂತು ಅಂದರೆ ನಮ್ಮಷ್ಟು ಕಷ್ಟ ಯಾರಿಗೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ದುಃಖಿಗಳಾಗಿರ್ತೇವೆ. ಆದರೆ ಮಹಾಪುರುಷರು ಹೇಗಿರ್ತಾರೆ ಅಂದರೆ ಸುಖದಿಂದಲೂ ಕೂಡ ಅತ್ಯಂತ ಸುಖಿ, ನಾವು ಅತ್ಯಂತ ಸಂತೋಷದಿಂದ ಇರದೇನೆ ದುಃಖದಲ್ಲಿ ಇರುವಾಗ ಅತಿಯಾದ ದುಃಖವನ್ನು ವ್ಯಕ್ತಪಡಿಸದೇನೆ, ಕಷ್ಟದಲ್ಲಿದ್ದಾಗ ಆ ದುಃಖವನ್ನು ವ್ಯಕ್ತಪಡಿಸದೆ, ಅವೆರಡೂ ಇಲ್ಲದೆ ಒಂದೇ ರೀತಿಯಾಗಿರುವಂತಹ ಮನೋಭಾವನೆಯಿಂದ ಇರ್ತಕ್ಕಂಥವರು ಕೂಡ ಮಹಾಜ್ಞಾನಿಗಳೇ. ಎಲ್ಲವೂ ಕೂಡ ಶ್ರೀಹರಿಯ ಇಚ್ಛೆಯಿಂದಲೇ ನಡೆಯುತ್ತದೆ. ನಂದೇನದೋ ಸ್ವಾಮಿ ಸಕಲವೂ ನಿಮ್ಮದೇ ಎನ್ನುವಂತಹ ಮನೋಭಾವನೆಯಿಂದ ಇರ್ತಕ್ಕಂತಹ ನಮ್ಮೊಟ್ಟಿಗೆ ಇರ್ತಕ್ಕಂತಹ ಅನೇಕ ಜೀವಿಗಳು, ಹಿರಿಯ ಜೀವಿಗಳು ಇದ್ದಾರೆ. ಅಂಥವರು ಮಹಾಪುರುಷರು ಅಂತ ಅನ್ಸ್ಕೊಳ್ತಾರೆ. ಅಂತಹ ಮಹಾಪುರುಷರ ಸೇವೆಯನ್ನು ಕೊನೆಯ ಪಕ್ಷ ಅಷ್ಟಾದರೂ ಮಾಡಲೇಬೇಕು. ಮಾಡಿದರೆ ಮಾತ್ರ ನಾವು ಇಲ್ಲಿ ಜೀವಿಸಿರುವುದಕ್ಕೆ ಫಲ.
ಅನ್ನುವುದನ್ನು ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ದ್ವಂದ್ವ ಸಹನ ಅಂತ ಏನಿದೆಯಲ್ಲ, ಅದು ತುಂಬ ಕಠಿಣವಾಗಿರ್ತಕ್ಕಂತಹದ್ದು. ಅಂದರೆ ಈ ಅತಿಯಾಗಿ ಸುಖ, ಅತಿಯಾದ ಸಂತೋಷವನ್ನು ಪಡದೆ, ಅತಿಯಾದ ದುಃಖವನ್ನು ವ್ಯಕ್ತಪಡಿಸದೆ ಒಂದೇ ಮನೋಭಾವನೆಯಿಂದ ಇರ್ತಕ್ಕಂಥವರು ದ್ವಂದ್ವ ಸಹನಗಳು, ದ್ವಂದ್ವ ಸಹನಿಗಳು ಅಂತ. ಇಂಥವರು ಮಹಾಪುರುಷರು ಅಂತ ಅನ್ಸ್ಕೊಂಡಿದ್ದಾರೆ. ಅಂಥವರ ಸೇವೆಯನ್ನು ಮಾಡಬೇಕು ಅಂತ. ಈ ರೀತಿಯಾಗಿ ಮಾಡುವುದರಿಂದಲೇ ನಮಗೆ ಈ ಜೀವನ ಮಾಡಿದುದಕ್ಕೆ ಒಂದು ಫಲ ಸಿಕ್ಕತ್ತೆ. ನಾವುಗಳು ಕೂಡ ಈ ರೀತಿಯಾಗಿರುವಂತಹ ಭಗವಂತನ ಚಿಂತನೆಯನ್ನು ಮಾಡಬೇಕು. ಅದು ಮಾಡದೇ ಇದ್ರೂ ಕೂಡ ಮಾಡಲೇಬೇಕು. ಮಾಡದೇ ಇದ್ರೂ ಕೂಡ ಈ ರೀತಿಯಾಗಿರುವಂಥ ಚಿಂತನೆಯನ್ನು ಮಾಡ್ತಕ್ಕಂತಹ ಮಹಾಪುರುಷರ ದ್ವಂದ್ವ ಸಹನಿಗಳ ಸೇವೆಯನ್ನಾದರೂ ಮಾಡಲೇಬೇಕು. ಅದಕ್ಕಾಗಿ ಹಿರಿಯರ ಸೇವೆ ಮಾಡಬೇಕು ಎಂದು ಎಲ್ಲರೂ ಹೇಳ್ತಾ ಇರ್ತಾರೆ. ಯಾಕೆ ಮಾಡಬೇಕು? ಅವರು ಇಷ್ಟೆಲ್ಲ ರೀತಿಯಾಗಿರುವಂತಹ ಚಿಂತನೆಯನ್ನು ಮಾಡ್ತಿರ್ತಾರೆ. ಅದರೊಟ್ಟಿಗೆ ಮಾಡ್ತಿದ್ದಾರೆ ಅನ್ನುವಂಥ ಚಿಂತನೆ ನಾವು ಮಾಡಬೇಕು. ಅದರೊಟ್ಟಿಗೆ ಏನು ಮಾಡಬೇಕು? ಈ ದ್ವಂದ್ವ ಸಹನಿಗಳು ಅಂತ ಏನು ಇರ್ತಾರಲ್ಲ, ಅವರೂ ಕೂಡ ಮಹಾಪುರುಷರಂತ ಅನ್ಸ್ಕೊಳ್ತಾರೆ. ಅವರ ಸೇವೆಯನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಪದ ಪಾಂಸುವ ಧರಿಸಿ ಅಸಂಶಯನಪ್ಪ ಅಪ್ಪುದೆ. ಈ ಅಸಂಶಯ, ಸಂಶಯ ಅಂದರೆ ಈ ಸಂದೇಹ, ಈ ಸಂದೇಹವನ್ನು ಬಿಟ್ಟು ಅಂದರೆ ದೃಢಚಿತ್ತರಾಗಿ ಅವ್ರನ್ನ ಪೂಜೆ, ಅವರನ್ನ ದಾಸರಿಗೆ ಅಥವಾ ಅವರಿಗೆ ಸೇವೆ ಮಾಡಿದರೆ ನಮಗೆ ಹೇಗೆ ಭಗವಂತ ಒಲಿತಾರೆ? ಭಗವಂತನ ಪೂಜೆ ಮಾಡಿದರೆ ಭಗವಂತ ಒಲಿತಾರೆ, ಅದು ಸರಿ. ಆದರೆ ಮಹಾಪುರುಷರ ಜ್ಞಾನಿಗಳ ಸೇವೆ ಮಾಡಿದರೆ ನಮಗೆ ಭಗವಂತ ಒಲಿತಾರ, ಶ್ರೀಹರಿ ಒಲಿತಾರ ಅಂದರೆ ಹೌದು ಒಲಿತಾರೆ. ಈ ರೀತಿಯಾಗಿರುವಂತಹ ಸಂದೇಹವೇ ನಿಮಗೆ ಬೇಡ. ಅದಕ್ಕೆ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ, ಅಸಂಶಯ ನಪ್ಪದೆ. ಈ ರೀತಿಯಾಗಿರುವಂತಹ ಸಂಶಯಕ್ಕೆ ನೀವು ಒಳಪಡದೆ ನೀವು ಈ ರೀತಿಯಾಗಿ ಚಿಂತನೆ ಮಾಡಿದ್ದದಾದರೆ ನಿಮಗೆ ಇದು ಫಲ ಅಂತ ಹೇಳ್ತಾ ಇದ್ದಾರೆ. ಆ ಆಮುಷ್ಮಿಕ ಫಲ ಸಿಗಬೇಕು ಅಂದರೆ ನೀವು ಈ ರೀತಿಯಾಗಿ ಜೀವಿಸಿ ಬಾಳಿರಿ ಎಂದು ಹೇಳುವಂತಹ ಚಿಂತನೆ ಎನ್ನುವಂತಹ ತಾತ್ಪರ್ಯವನ್ನು ದಾಸಾರ್ಯರು ಈ ನುಡಿಯಲ್ಲಿ ಇಟ್ಟಿದ್ದಾರೆ. ಇಂದಿನ ಈ ಚಿಂತನೆಯನ್ನು ಶ್ರೀ ಜಗನ್ನಾಥ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ನಾಳೆ ದಿನ ಮುಂದಿನ ನುಡಿಯಲ್ಲಿ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.